ಹಾಯ್, ಹಲೋ, ನಮಸ್ತೆ. Welcome to nimma_basavaraju YouTube channel. Friends, ಯಾರಾದರೂ ನೀವಿನ್ನೂ H S R P number ಪ್ಲೇಟ್ಗೆ ಅಪ್ಲೈ ಮಾಡಿಲ್ವಾ, ಅಪ್ಲೈ ಮಾಡಬೇಕು ಅಂತ ಇದ್ದೀರಾ, ಅಪ್ಲೈ ಮಾಡಿಲ್ಲ ಅಂತಂದರೆ ನಿಮಗೊಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಏನದು ಗುಡ್ ನ್ಯೂಸ್ ಅಂತ ಫುಲ್ ವಿಡಿಯೋ ನೋಡಿ ಗೊತ್ತಾಗುತ್ತೆ. ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಮೊದಲಿಗೆ ಎಚ್ ಎಸ್ ಆರ್ ಪಿ ಅಂತ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಎಚ್ ಎಸ್ ಆರ್ ಪಿ ಅಂದರೆ ಹೈ ಸೆಕ್ಯೂರಿಟಿ ರಿಜಿಸ್ಟರ್ ಪ್ಲೇಟ್ ಅಂತ. ಇದು ಈ ನಂಬರ್ ಪ್ಲೇಟು ಟೂ ವೀಲರ್ಗಾಗಿರ್ಬೋದು, ಫೋರ್ ವೀಲರ್ಗಾಗಿರ್ಬೋದು, ಆಟೋಗಾಗಿರ್ಬೋದು, ಸ್ಕೂಟಿ, ಬೈಕ್, ಟ್ರಕ್, ಬಸ್, ವ್ಯಾನ್ ಎಲ್ಲ ಥರದ ವೆಹಿಕಲ್ಗೆ ಈ H S R P number ಪ್ಲೇಟ್ನ ಅಳವಡಿಸ್ಕೋಬೇಕು. ಅದರಲ್ಲೂ ಏಪ್ರಿಲ್ ಒಂದು ಎರಡು ಸಾವಿರದ ಅಪ್ ಹತ್ತೊಂಬತ್ತರ ಹಿಂದೆ ಯಾರಾದರೂ ಗಾಡಿನ ರಿಜಿಸ್ಟರ್ ಮಾಡಿದರೆ, ಅಂದರೆ ಎರಡು ಸಾವಿರದ ಹದಿನೆಂಟು, ಎರಡು ಸಾವಿರದ ಹದಿನೇಳರಲ್ಲಿ ನೀವೇನಾದ್ರು ಗಾಡಿ ತೊಗೊಂಡಿದ್ರೆ ನೀವು H S R P number ಪ್ಲೇಟ್ಗೆ ಅಪ್ಲೈ ಮಾಡಬೇಕಾಗುತ್ತೆ. H S R P number ಪ್ಲೇಟ್ಗೆ ಅಪ್ಲೈ ಮಾಡೋದಕ್ಕೆ ಫೆಬ್ರವರಿ ಹದಿನೇಳು ಲಾಸ್ಟ್ ಡೇಟ್ ಆಗಿತ್ತು. ಆದರೆ ಇವಾಗ ಇವಾಗ ಬಂದಿರೋ ಮಾಹಿತಿ ಪ್ರಕಾರ ಸಾರಿಗೆ ಸಚಿವರಾಗಿರುವಂತಹ ರಾಮಲಿಂಗ ರೆಡ್ಡಿ ಅವರು ತಿಳಿಸಿದ್ದಾರೆ. ಅದು ಏನಂತಂದರೆ, ಈ ಫೆಬ್ರವರಿ ಸೆವೆಂಟೀನ್ಗಿಂತ ಇನ್ನೂ ಮೂರು ತಿಂಗಳು ಗಡುವನ್ನು ಮುಂದೂಡಿದ್ದಾರೆ ಅಂತಲೇ ಹೇಳ್ಬೋದು. ಅಂದರೆ ಇನ್ನೂ ಮೂರು ತಿಂಗಳು ಟೈಮ್ ಕೊಟ್ಟಿದ್ದಾರೆ H S R P number ಪ್ಲೇಟ್ಗೆ ಅಪ್ಲೈ ಮಾಡಿ H S R P number ಪ್ಲೇಟ್ನ ಹಾಕೊಳ್ಳೋದಕ್ಕೆ. H S R P number ಪ್ಲೇಟ್ಗೆ ಅಪ್ಲೈ ಮಾಡಿಲ್ಲ, ಇನ್ನೂ ಮೂರು ತಿಂಗಳು ಟೈಮ್ ಇದೆ. ಸೊ ಈ ಮೂರು ತಿಂಗಳ ಒಳಗಾಗಿ ನೀವು H S R P number ಪ್ಲೇಟ್ಗೆ ಅಪ್ಲೈ ಮಾಡ್ಬೋದು. ಯಾಕೆ ಈ ನಿರ್ಧಾರ ತಗೊಂಡಿದ್ದಾರೆ ಅಂತಂದರೆ, ಒಂದು ಸರ್ವರ್ ಎರರ್ ಅಂತ ಬರ್ತಿದೆ, ಒಂದು ಸರ್ವರ್ ಬ್ಯುಸಿ ಅಂತ ಬರ್ತಿದೆ, ಇನ್ನೊಂದು ನಮ್ಮ ಗ್ರಾಮದ ಪ್ರದೇಶಗಳಲ್ಲಿ ಇನ್ನೂ H S R P number plate ಬಗ್ಗೆ ಅಷ್ಟು ಮಾಹಿತಿ ಇಲ್ಲ. ಯಾರಾದರೂ ಕೇಳಿದರೆ H S R P number plate ಗೊತ್ತಾ ನಿಮಗೆ ಅಂತ ಕೇಳಿದರೆ ನಮಗೆ ಗೊತ್ತಿಲ್ಲ ಅನ್ನೋ ಮಾಹಿತಿ ಜಾಸ್ತಿ ಬರ್ತಿದೆ. ಸೊ ಆ ಕಾರಣದಿಂದ H S R P number plate ಯಾರೂ ಹಾಕ್ಸಿಲ್ಲ. ಆ ಕಾರಣದಿಂದ ಈ ಟೈಮ್ನ ಅವರು ಎಕ್ಸ್ಟೆಂಡ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದಾಗಿತ್ತು H S R P number plate ಬಗ್ಗೆ ಹೊಸ ಅಪ್ಡೇಟ್ ಅಂತಲೇ ಹೇಳ್ಬೋದು. ಈ ಇನ್ಫಾರ್ಮೇಷನ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.